Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಗಿಡ ಅನ್ನೋದಿರುತ್ತೆ. ನಮಗೆ ಇದೇ ಮಂಗಳವಾರ ಅಜ ಏಕಾದಶಿ ಇದೆ. ಏಕಾದಶಿ ಅನ್ನೋದು ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ, ಎಲ್ರಿಗೂ ಗೊತ್ತಿರುವಂಥದ್ದು. ಏಕೆಂದರೆ ನಾವು ಲಕ್ಷ್ಮೀನಾರಾಯಣರನ್ನು ಪೂಜಿಸಬೇಕಾದ್ರೆ ಮಹಾಲಕ್ಷ್ಮಿಯ ಪೂರ್ತಿ ಆಶೀರ್ವಾದ ಸಿಗಬೇಕು ಅಂದರೆ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಏಕೆಂದರೆ ನಾವು ಪ್ರತಿಯೊಬ್ಬರು ಪೂಜೆ ಮಾಡಲಿ ಬಿಡಲಿ, ಪರಿಹಾರಗಳನ್ನಾದರೂ ಮಾಡ್ಕೊಳ್ತಾ ಇರ್ತೀವಿ. ಈಗಿನ ಕಾಲಮಾನದಲ್ಲಿ ಬರುವಂಥ ಸಮಸ್ಯೆಗಳು ಒಂದೊಂದು ರೀತಿ ಇರುತ್ತೆ. ಅದನ್ನು ನಾವು ತುಂಬ ಸಿಂಪಲ್ಲಾಗೂ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ. ಆ ಸಮಸ್ಯೆಗಳಿಂದ ಮಾನಸಿಕವಾಗಿ ಕೂಡ ತುಂಬಾ ಚಿಂತೆಗೊಳಗಾಗಿರ್ತೀವಿ, ತುಂಬ ನೋವಿರುತ್ತೆ. ಆದರೆ ಏಕಾದಶಿ ದಿನಗಳು ಅನ್ನೋದು ಇಷ್ಟು ಅದ್ಭುತವನ್ನು ತಂದುಕೊಡುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತು. ಹೆಲ್ತ್ ಇಶ್ಯೂಸ್ ಯಾರಿಗೆ ಕಾಯಿಲೆಗಳಿರುತ್ತೆ ನೋಡಿ, ಅವರುಗಳು ಮುಖ್ಯವಾಗಿ ಏಕಾದಶಿಯ ಪೂಜೆಗಳನ್ನು ಮಾಡ್ಕೊಳ್ಳಿ. ತುಂಬ ಸರಳ ವಿಧಾನದಲ್ಲೇ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ, ಅಂದರೆ ಲಕ್ಷ್ಮೀ ನಾರಾಯಣರ ಫೋಟೋ ಇದ್ದರೆ ಅಲಂಕಾರ ಮಾಡಿ ನಿಮ್ಮ ಶಕ್ತಿಯ ಅನುಸಾರ ತುಂಬ ಸರಳ ವಿಧಾನದಲ್ಲೇ ಸ್ವಾಮಿಗೆ ಪೂಜೆ ಮಾಡಿ ನೈವೇದ್ಯ ಇಡೋದ್ರಿಂದ ಹಾಗೂ ಈ ದಿನ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡಾಗ ನಿಮ್ಮ ಮನೆ ಹತ್ರ ಇರುವಂಥ ತುಳಸಿ ಗಿಡದ ಒಂದು ಬುಡದಲ್ಲಿ ಆ ಮಣ್ಣಿನಲ್ಲಿ ಇದೊಂದು ವಸ್ತುವನ್ನು ಇಟ್ಟುಬಿಡಿ ಸಾಕು. ಏಕೆಂದರೆ ಆ ವಸ್ತುವಿನಲ್ಲೇ ದುಡ್ಡನ್ನು ಆಕರ್ಷಿಸುವಂಥ ಶಕ್ತಿ ಇದೆ. ನಾಲ್ಕು ಕಡೆ ನಮಗೆ ದುಡ್ಡು ಬರುವ ಧನದ ರೇಖೆಗಳು ಮುಚ್ಚೋಗಿದ್ರೆ ಧನದ್ವಾರಗಳು ತೆಗೆ ತೆರ್ಕೊಳ್ಳುತ್ತೆ. ತುಂಬ ಮುಖ್ಯವಾಗಿ ಧನದ ರೇಖೆಗಳು ನಮಗೆ ಕ್ಲೋಸ್ ಆಗಿರುತ್ತೆ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತೀವಿ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತಾ ಇದ್ದರೂ ನಮ್ಮ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ ಹೇಳಿದಾಗ ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ಪರಿಹಾರ ಅನ್ನೋದು ಇದರಲ್ಲಿ ನೀಟಾಗಿ ತಿಳಿಸ್ತೀನಿ. ವಿಷ್ಣು ಸ್ವಾಮಿಯ ಪೂರ್ತಿ ಕೃಪಾ ಕಟಾಕ್ಷ ನಮ್ಗೆ ಬೇಕು ಅಂದಾಗ, ಏಕೆಂದರೆ ಕಲಿಯುಗದ ದೈವ ಸ್ವಾಮಿ ಬಂದು ವಿಷ್ಣು ಸ್ವಾಮಿ. ನಾವು ಏಕಾದಶಿಯ ದಿನಗಳಲ್ಲಿ ತುಳಸಿಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ನಾವು ಪೂಜೆ ಮಾಡಿದ್ರು ಬಿಟ್ಟರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಐದು ಚೆನ್ನಾಗಿರುವಂಥ ಏಲಕ್ಕಿಗಳನ್ನು ತಗೊಳ್ಳಿ. ಏಲಕ್ಕಿ ಬಂದು ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ದುಡ್ಡಿಗೆ ಯಾರು ಸಮಸ್ಯೆ ಪಡ್ತಾ ಇರ್ತಾರೆ, ದುಡ್ಡು ತುಂಬ ಅಪರೂಪವಾಗಿ ಅವರ ಜೀವನದಲ್ಲಿ ಸಿಗ್ತಾ ಇದೆ, ಎಷ್ಟು ಪ್ರಯತ್ನ ಪಟ್ಟರು ದುಡ್ಡು ತುಂಬಾ ಕಷ್ಟಪಟ್ಟಾಗ ಮಾತ್ರ ಸಿಗುತ್ತೆ, ಅದು ಸ್ವಲ್ಪ ದಿನ ಕೂಡ ಇರೋದಿಲ್ಲ. ನಮಗೆ ಆದಾಯ ಇಲ್ಲ, ಏನು ಮಾಡಬೇಕು ಗೊತ್ತಿಲ್ಲ, ಕೆಲಸಗಳು ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಂಜೆ ನೀವು ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಏಳು ಗಂಟೆಯ ಒಳಗೆ ಅಥವಾ ಏಳು ಗಂಟೆ ಇಪ್ಪತ್ತು ನಿಮಿಷದ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದಕ್ಕೆ ಮೇಲೆ ತುಳಸಿ ಗಿಡದ ಹತ್ತಿರ ಪರಿಹಾರ ಆಗಲಿ ಅಥವಾ ತುಳಸಿ ಗಿಡವನ್ನು ಮುಟ್ಟೋದಾಗಲಿ ಮಾಡಬಾರ್ದು. ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ಎಲೆಗಳನ್ನು ತೆಗಿಬಾರ್ದು. ಇದನ್ನು ಯಾವಾಗಲೂ ಫಾಲೋ ಮಾಡಿ. ಏಕಾದಶಿ ಅನ್ನೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ, ತುಂಬ ಜೀವನದಲ್ಲಿ ದುಡ್ಡು ಕಾಸು ಅನ್ನೋದು ನಮ್ಮ ಕಡೆ ಆಕರ್ಷಿಸುವಂತೆ ಮಾಡುವ ದಿನ ಅಂತ ಹೇಳ್ತೀವಿ. ಎಲ್ರಿಗೂ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ವಿಧಾನದಲ್ಲೇ ನಾನು ತಿಳಿಸ್ತಾ ಇರುವಂಥದ್ದು. ಇದನ್ನು ನೀವು ನೆಲದಲ್ಲಿ, ಅಂದರೆ ನಿಮ್ಮ ಮನೆಯ ಹತ್ರ ಪಾಟಲ್ಲಿ ಇಟ್ಟಿರ್ತೀರೋ ಅಥವಾ ನೆಲದಲ್ಲೇ ಇಟ್ಟಿರ್ತೀರೋ ತುಳಸಿ ಗಿಡವನ್ನು ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಅಲ್ಲಿ ಮಣ್ಣು ತೆಗೆದುಬಿಟ್ಟು, ಏಕೆಂದರೆ ತುಳಸಿ ಗಿಡ ಯಾವ ಜಾಗದಲ್ಲಿರುತ್ತೋ ಆ ಸುತ್ತಮುತ್ತ ಎಷ್ಟು ಪವಿತ್ರವಾಗಿರುತ್ತೆ ಅನ್ನೋದು ಗೊತ್ತು ಎಲ್ರಿಗೂ. ನಾವು ಏನಾದರೂ ಸಮಸ್ಯೆಗಳು ಬಂದಾಗ ಎರಡು ನಿಮಿಷ ಕೂತ್ಕೊಂಡು ತುಳಸಿ ಗಿಡದ ಹತ್ತಿರ ಕೂತ್ಕೊಂಡು ಹೇಳಿಕೊಂಡಾಗ ನಮ್ಮ ಸಮಸ್ಯೆಗಳನ್ನು ತಾಯಿ ಬೇಗನೆ ತೀರಿಸ್ಬಿಡ್ತಾಳೆ. ಅದಕ್ಕೆ ಐದು ಏಲಕ್ಕಿಗಳನ್ನು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು. ಹಣಕಾಸಿನ ಸಮಸ್ಯೆ ನಮಗೆ ಈ ರೀತಿ ಇದೆ, ಅದನ್ನು ಹೋಗ್ಲಾಡಿಸು, ಯಾವುದೋ ಒಂದು ರೂಪದಲ್ಲಿ ನಮಗೆ ದುಡ್ಡಿನ ಆಕರ್ಷಣೆ ಆಗಬೇಕು, ದುಡ್ಡು ನಮ್ಮನ್ನು ಹುಡುಕಿ ಬರಬೇಕು ಅಂತ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂಬಿಕೆಯಿಂದ ನಮ್ಮ ಕೆಲಸಗಳು ತಪ್ಪದೇ ನೆರವೇರುತ್ತೆ. ಯಾರಿಗೆ ನಂಬಿಕೆ ಇರೋದಿಲ್ವೋ ಅವರು ಎಷ್ಟು ಪ್ರಯತ್ನ ಪಟ್ಟರೂ ಅದು ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ಮಾಡುವಂಥ ಕೆಲಸವನ್ನು ನಂಬಿಕೆಯಿಂದ ಮಾಡಿ ಅದರ ಜೊತೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ಸ್ನಾನ ಮಾಡಿರಲೇಬೇಕು. ಯಾಕಂದರೆ ತುಳಸಿ ಗಿಡವನ್ನು ನಾವು ಹೆಂಗಂದರೆ ಹಂಗೆ ಮುಟ್ಟೋದಕ್ಕಾಗೋದಿಲ್ಲ. ತುಂಬಾ ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ನಾವು ಮುಟ್ಟಬೇಕಾಗುತ್ತೆ. ತುಳಸಿ ಗಿಡದ ಹತ್ತಿರ ನೀವು ಈ ಥರ ತೆಗೆದುಬಿಟ್ಟು ಸಂಕಲ್ಪ ಮಾಡಿಕೊಂಡು ಏಲಕ್ಕಿಗಳನ್ನು ಮಣ್ಣಲ್ಲಿ ಮುಚ್ಚಿ ಬಿಟ್ಬಿಡಬೇಕು. ಈ ಇಷ್ಟು ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು ಬಗೆಹರಿಯುತ್ತೆ. ಮತ್ತೊಂದು ಪರಿಹಾರ ಬಂದು ತುಳಸಿ ಗಿಡದ ಹತ್ತಿರನೇ ತುಂಬಾ ಈಸಿಯಾಗಿರುವಂಥ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಸೇಮ್ ಐದು ಅಥವಾ ಮೂರನ್ನು ಏಲಕ್ಕಿಗಳು ತಗೊಳ್ಬೇಕಾಗುತ್ತೆ. ತಗೊಂಡು ತುಳಸಿ ಗಿಡದ ಹತ್ರ ಬುಡದ ಹತ್ರ ಇಡಬೇಕು. ಇಟ್ಬಿಟ್ಟು ಇದನ್ನು ಕೂಡ ಸಂಜೆ ಮಾಡ್ಕೊಳ್ಳಿ. ಇಟ್ಟು ಕೇಳಿಕೊಂಡು ದುಡ್ಡು ಕಾಸಿನ ಪ್ರಾಬ್ಲಮ್ ಜಾಸ್ತಿ ಇದ್ದಾಗ ಅಂಥವರು ಕೇಳಿಕೊಂಡು ಅದನ್ನು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರು ತುಳಸಿ ಗಿಡದ ಹತ್ರ ಬಿಟ್ಬಿಡಬೇಕು. ಇದನ್ನು ಏಲಕ್ಕಿಗಳನ್ನು ಪೊಟ್ಟಣ ಕಟ್ಟಿರ್ತೀವಿ ಅಲ್ವಾ, ಅದನ್ನು. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಹಂಗೆ ಇಡಬಹುದು. ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅದಾದ ಮೇಲೆ ತಗೊಂಡು ಕೂಡ ಪೊಟ್ಟಣ ಕಟ್ಟಿ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬಹುದು. ಈ ಥರ ಯಾರು ಮಾಡ್ತಾರೆ ನೋಡಿ, ಅವ್ರಿಗೆ ದುಡ್ಡು ಕಾಸು ಅನ್ನೋದು ಹುಡ್ಕೊಂಡು ಬರುತ್ತೆ. ಯಾರಿಗೆ ಕ್ಲೋಸ್ ಆಗಿಬಿಟ್ಟಿದೆ, ಧನದ ರೇಖೆಗಳು ನಮಗೆ ಮುಚ್ಚೋಗಿದೆ, ಅದೃಷ್ಟದ ಬಾಗಿಲು ತೆಗೀತಾ ಇಲ್ಲ ಅಂತ ಯಾರು ಅಂದ್ಕೊಳ್ತಾರೆ ನೋಡಿ, ಅವರು ಈ ಪರಿಹಾರವನ್ನು ಏಕಾದಶಿಯ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಬದಲಾವಣೆ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಖುಷಿಯನ್ನು ತಂದುಕೊಡುತ್ತೆ. ಇಷ್ಟೇ ಸಿಂಪಲ್ಲಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.